ನಿಜ ಹೇಳ್ತೀನಿ, ಈ ಪ್ಲಾಸ್ಟಿಕ್ ಬಾಟಲ್ ಏನಾದರೂ ಇತ್ತು ಅಂದರೆ ವೇಸ್ಟ್ ಅಂತ ಬಿಸಾಕೋ ತಪ್ಪು ಮಾಡಬೇಡಿ. ಯಾಕಂತೀರಾ? ವಿಡಿಯೋ ನೋಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ವಿಡಿಯೋಗಳನ್ನು ನೋಡ್ಕೊಂಬರೋಣ. ಸಾಕ್ಸ್ಗಳಂತೂ ಯೂನಿಫಾರ್ಮಿಗೆ ಒಂದು ಜೊತೆ ಇರುತ್ತೆ, ನಾಲ್ಕೈದು ಜೊತೆ ಎಕ್ಸ್ಟ್ರಾನೇ ಇಟ್ಟಿರ್ತೀವಿ. ಅವನ್ನ ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕ ಇಟ್ಟರೆ ಮತ್ತೆ ನಾವು ತಗೊಳ್ಳುವಾಗ ನೀಟಾಗೇ ಇರುತ್ತೆ. ಹಾಗೆ ಈ ಚಿಕ್ಕ ಮಕ್ಕಳ ಸಾಕ್ಸ್ಗಳು ಈ ಒಂದು ಮಳೆಗಾಲದಲ್ಲಿ ಒಂಥರ ಎಷ್ಟೇ ನಾವು ಡ್ರೈ ಮಾಡಿದ್ರೂ ಒಳಗಡೆ ಒಂಥರ ಹಸಿ ಥರ ಇರುತ್ತೆ. ಹಾಗಾಗಬಾರ್ದು ಅಂದರೆ ಚೆನ್ನಾಗಿ ಡ್ರೈ ಆದ ತಕ್ಷಣ ಸ್ವಲ್ಪ ಸ್ವಲ್ಪ ಪೌಡ್ರನ್ನು ಹಾಕಿ, ಮುಖಕ್ಕೆ ಹಾಕುವಂಥ ಪೌಡ್ರನ್ನೇ ಹಾಕಿ ಈ ರೀತಿ ಟ್ಯಾಪ್ ಮಾಡಿ. ಎಷ್ಟೇ ಸಾಕ್ಸಿದ್ರೂ ಇದೇ ರೀತಿಯಾಗಿ ನೀವು ಚೆನ್ನಾಗಿ ಡ್ರೈ ಆದ ತಕ್ಷಣ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ಮತ್ತೆ ಓಪನ್ ಮಾಡುವಾಗ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದು ಇರೋದಿಲ್ಲ. ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ವೀಳ್ಯದೆಲೆ, ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಅಂತೂ ದೇವ್ರ ಪೂಜೆಯಿಂದ ಹಿಡಿದು ಹಾಗೆ ಅಡಿಕೆ ತಿನ್ನೋವರೆಗೂ ಅದು ತುಂಬ ಒಂದು ಯೂಸ್ಫುಲ್ಲು, ಹಾಗೆ ಆರೋಗ್ಯದ ಸಮಸ್ಯೆಗೂ ಕೂಡ ತುಂಬ ಒಳ್ಳೆಯದು. ಒಂದೇ ಒಂದು ವೀಳ್ಯದೆಲೆನ ತಗೊಂಡು ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಈ ರೀತಿ ವೀಳ್ಯದೆಲೆ ಸುತ್ತ ಈ ರೀತಿ ಚೆನ್ನಾಗಿ ಹಾಕೊಂಬಿಡೋಣ. ನಂತರ ಪಚ್ಚಕರ್ಪೂರ ಬೇಕಾಗುತ್ತೆ. ಪಚ್ಚಕರ್ಪೂರ ಅಂತೂ ಒಂದು ಆಯುರ್ವೇದಿಕ್ಕಾಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸ್ವಲ್ಪ ಒಂದು ಚಿಟಿಗೆಯಷ್ಟು ಪಚ್ಚಕರ್ಪೂರನ ಪುಡಿ ಮಾಡಿ ಈ ರೀತಿ ಆ ಒಂದು ಎಲೆ ಸುತ್ತಲೂ ನಾವು ಈ ರೀತಿ ಸವರ್ಕೊಂಬಿಡೋಣ. ಇದು ಒಂದು ಹತ್ತು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಕೋಲ್ಡ್ ಆಗಿರುತ್ತೆ, ಎಂಥದೇ ಒಂದು ಮೆಡಿಷನ್ ಹಾಕಿದರೂ ಕಡಿಮೆ ಆಗಲ್ಲ. ಇಂಥ ಮಳೆಗಾಲದಲ್ಲಂತೂ ಜಾಸ್ತಿನೇ ಆಗುತ್ತೆ. ಅಂಥವರಿಗೆ ಈ ಅಂಗಾಲಿಗೆ ನೀವು ರಾತ್ರಿ ಒಂದು ಮೂರು ದಿನ ಮಾಡಿ ಸಾಕಾಗುತ್ತೆ. ಎಂಥ ಮೆಡಿಷನ್ನಿಗೂ ಬಗ್ಗಲ್ಲ ಕೋಲ್ಡು ಅಂದಾಗ ಈ ವೀಳ್ಯದೆಲೆನ ಅಂಗಾಲಿಗೆ ಇಟ್ಟು ಒಂದು ಬಟ್ಟೆಯಲ್ಲಿ ಸುತ್ತಬಿಡಿ. ಈ ರೀತಿ ಸುತ್ತೋದ್ರಿಂದ ಎಂಥ ಕೋಲ್ಡ್ ಇದ್ರೂ ಚೆನ್ನಾಗಿ ಎಳ್ಕೊಂಡ್ಬಿಡುತ್ತೆ. ಈ ರೀತಿ ಮೂರು ದಿವಸ ಮಾಡಿ ಸಾಕು, ಕೋಲ್ಡ್ ಕಡಿಮೆ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ದೋಸೆ ತವ. ಈಗ ನಾನ್ ಸ್ಟಿಕ್ ತವದಲ್ಲಿ ದೋಸೆ ಮಾಡೋದಕ್ಕಿಂತ ಕಬ್ಬಿಣದ ತವದಲ್ಲಿ ದೋಸೆಗಳನ್ನು ಮಾಡಿದರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಕಬ್ಬಿಣದ ತವನ ಕೆಲವೊಂದು ಸಲ ಏನಾಗುತ್ತೆ, ದೋಸೆಗಳು ಏಳೋದಿಲ್ಲ, ಬೆಳಗ್ಗೆ ಟೆನ್ಷನ್ ಆಗೇ ಬಿಡುತ್ತೆ. ಆವಾಗ ಒಂದೇ ಒಂದು ಬೆಂಡೆಕಾಯಿ ತೊಗೊಳ್ಳಿ. ಬೆಂಡೆಕಾಯಿ ತೊಟ್ಟನ್ನು ತೆಗೆದು ನೀವು ಈರುಳ್ಳಿಯಿಂದ ಹಚ್ಚಿದಾಗೂ ಕೂಡ ಕೆಲವೊಂದು ಸಲ ದೋಸೆಗಳು ಏಳೋದಿಲ್ಲ. ಆವಾಗ ಏನು ಮಾಡಬೇಕು ಅಂದರೆ ಈ ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ತೊಟ್ಟನ್ನು ತೆಗೆದು ಒಂದು ಸ ಒಂದು ಅರ್ಧ ಚಮಚದಷ್ಟು ಎಣ್ಣೆನ ಈ ಕಾವಲಿಗೆ ಹಾಕಿ ಚೆನ್ನಾಗಿ ಈ ರೀತಿಯ ಬೆಂಡೆಕಾಯಿಯಿಂದನೇ ಒರೆಸ್ಕೊಳ್ಳಿ. ಮತ್ತು ಸ ಸ್ಟವ್ ಉರಿಯನ್ನು ನೀವು ಆನ್ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಬೇಕು. ತವ ಬಿಸಿಯಾಗಿರುವಾಗಲೇ ಈ ಒಂದು ಬೆಂಡೆಕಾಯಿ ಎಣ್ಣೆನ ನೀವು ಹಚ್ಕೊಳ್ಬೇಕು. ಈ ರೀತಿ ಹಚ್ಚೋದ್ರಿಂದ ಬೆಂಡೆಕಾಯಿ ಲೋಳೆ ಅಂಶ ಇರೋದ್ರಿಂದ ತವದ ಮೇಲೆ ದೋಸೆ ಹಾಕಿದಾಗ ಸ್ವಲ್ಪ ಕೂಡ ತಳ ಹಿಡಿಯೋದಿಲ್ಲ, ತುಂಬ ಚೆನ್ನಾಗಿ ದೋಸೆ ಎದ್ದು ಬರುತ್ತೆ. ಟ್ರೈ ಮಾಡಿ ನೋಡಿ, ಈ ಟಿಪ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಈ ಮಳೆಗಾಲದಲ್ಲಿ ನಾವು ಪೂಜೆಗಂತ ತುಂಬ ತೆಂಗಿನಕಾಯಿನ ಒಡೆದಿರ್ತೀವಿ ನೋಡಿ. ಆ ತೆಂಗಿನಕಾಯಿನ ಬಿಸಿಲು ಕೂಡ ಬರೋದಿಲ್ಲ ಒಣಗಿಸ್ಕೊಳ್ಳೋಣ ಅಂದರೆ. ಕೆಲವರಿಗೆ ಫ್ರಿಜ್ಜಲ್ಲಿ ಇಡೋಕ್ಕೂ ಕೂಡ ಇಷ್ಟ ಆಗೋದಿಲ್ಲ. ಒಂದು ಎರಡು ಮೂರು ಹೋಳಿಗೆ ಹೋಳಿಗೆ ಕಾಯಿ ಇದೆ ಅಂದರೆ ಒಂದು ಅರ್ಧ ಚಮಚ ಎಣ್ಣೆ ಉಪ್ಪಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟನ್ನು ಕಾಯಿ ಹೋಳು ಒಳಗೆ ಹಚ್ಬಿಡಿ. ಈ ರೀತಿ ಹಚ್ಚೋದ್ರಿಂದ ಒಂದು ವಾರದವರೆಗೂ ಫ್ರೆಶ್ ಆಗಿರುತ್ತೆ ಕಾಯಿ, ಮಾತ್ರ ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಟ್ರೈ ಮಾಡಿ ನೋಡಿ, ನಮ್ಮ ಗೃಹಿಣಿಯರಿಗೆ ಈ ಟಿಪ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಬನ್ನಿ ನೆಕ್ಸ್ಟ್ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ನೋಡ್ಕೊಂಬರೋಣ. ನೀವು ಯಾವುದಾದ್ರೂ ಕಬ್ಬಿಣದ ತವ ಅಥವಾ ಈ ರೀತಿ ದಪ್ಪ ತಳ ಆಗಿರುವ ಪಾತ್ರೆ ತೊಗೊಳ್ಳಿ. ಅದಕ್ಕೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಗೆ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಬಿಸಿಯಾಗಿ ಫ್ರೈ ಮಾಡ್ಕೊಳ್ಳಿ. ಈ ಎರಡೂ ಚೆನ್ನಾಗಿ ಫ್ರೈ ಆಗಬೇಕು. ಅರಿಶಿಣದಲ್ಲಿ ಆ್ಯಂಟಿಬಯೋಟಿಕ್ ಇರೋದ್ರಿಂದ ನೋವಿನ ಸಮಸ್ಯೆ ಇದು ಇರೋರಿಗೆ ಈ ಒಂದು ಅರಿಶಿಣ ತುಂಬಾ ಒಳ್ಳೆಯದು. ಹಾಗೆ ಉಪ್ಪು ಕೂಡ ತುಂಬ ಹಾಯ್ ಅನಿಸುತ್ತೆ. ಹಾಗಾಗಿ ಈ ಎರಡನ್ನೂ ಸೇರಿ ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಹೋಗ್ತೀನಿ. ಇದು ಚೆನ್ನಾಗಿ ಬಿಸಿಯಾಗಬೇಕು. ಈ ಒಂದು ಉಪ್ಪನ್ನು ಮತ್ತು ಅರಿಶಿಣವನ್ನು ಇದನ್ನು ರೆಡಿ ಮಾಡಿಕೊಂಡ್ರೆ ನಾವು ಒಂದು ಹದಿನೈದು ದಿವಸದ ಗಟ್ಟಲೆ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈಗ ಚೆನ್ನಾಗಿ ಬಿಸಿ ಆಗ್ತಾಯಿದೆ, ಹೊಗೆ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ನಾವು ಹಾಕಿರೋ ಅರಿಶಿಣ ಮತ್ತು ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಕೆಲವರಿಗೆ ಸಂದುವಾತದ ಸಮಸ್ಯೆ ಜಾಸ್ತಿ ಇರುತ್ತೆ. ಕಾಲು ನೋವಾಗಿರ್ಬೋದು, ಅಲ್ಲಲ್ಲಲ್ಲೇ ಕೈಗಳ ನೋವಾಗಿರ್ಬೋದು. ಇವಾಗಂತೂ ತುಂಬ ನೋವಿನ ಸಮಸ್ಯೆ ಜಾಸ್ತಿ ಆಗಿದೆ. ಇದು ಒಂದು ಬೆಸ್ಟ್ ಮನೆಮದ್ದಂತಲೇ ಹೇಳ್ಬೋದು. ರಾತ್ರಿ ಸಮಯದಲ್ಲಿ ಈ ಒಂದು ಉಪ್ಪು ಮತ್ತು ಅರಿಶಿಣದ ಪುಡಿಯನ್ನು ರೆಡಿ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಅರಿಶಿಣ ಮತ್ತು ಉಪ್ಪು ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರುಗಿದೆ. ಈಗ ಒಂದು ಕಾಟನ್ ಬಟ್ಟೆಯಲ್ಲಿ ಬಿಸಿ ಇರುವಾಗ ನೀವು ತಕ್ಷಣದಲ್ಲಿ ಹಾಕೊಂಬಿಡಿ. ತಕ್ಷಣದಲ್ಲಿ ಹಾಕಿ ಈ ರೀತಿ ಡಬಲ್ ಫೋಲ್ಡಲ್ಲಿ ಚೆನ್ನಾಗಿ ಸುತ್ತಬಿಡಿ. ಬೇಗ ಬೇಗ ಸುತ್ಕೋಬೇಕು. ಅಕಸ್ಮಾತ್ ಮತ್ತೆ ತಣ್ಣಗಾತು ಅಂದರೆ ಮತ್ತೆ ಬೆಂಕಿ ಜಳಕ್ಕೆ ಸ್ವಲ್ಪ ಹಿಡಿದು ಹಿಡಿದು ನಾವು ಇದನ್ನು ನಮಗೆಲ್ಲಿ ನೋವಿನ ಸಮಸ್ಯೆ ಇರುತ್ತೋ ಅಲ್ಲಿ ಇಟ್ಕೊಳ್ಬೋದು. ಇದು ಜಾಸ್ತಿ ನಮಗೆ ನೋವಿನ ಸಮಸ್ಯೆ, ಇನ್ನೇನು ಮೆಡಿಷನ್ ತಿಂದ್ರೂ ಕೂಡ ಕಡಿಮೆ ಆಗಲ್ಲ ಅನ್ ಅನ್ನುವಾಗ ಈ ಒಂದು ಗಂಟು ಇಟ್ಕೊಂಡಿದ್ರೆ ನಮಗೆ ರಾತ್ರಿ ಸಮಯ ನೋವು ಜಾಸ್ತಿ ಆಗುತ್ತೆ ನೋಡಿ ಅಂತಾಗ ನಾವು ಕಾಲಿಗಾಗಿರ್ಬೋದು, ಕೈ ನೋವಿಗಾಗಿರ್ಬೋದು ನಾವು ಇದನ್ನು ಇಟ್ಕೊಳ್ಬೋದು. ಸ್ವಲ್ಪ ಬಿಸಿಗೆ ತಾಗಿಸಿ ತಾಗಿಸಿ ನಾವು ಈ ಗಂಟನ್ನು ಇಟ್ಕೊಂಡಾಗ ನೋವಿನ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಇದಂತೂ ಸಾಮಾನ್ಯವಾಗಿ ಎಲ್ಲರಿಗೂ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ.
ಇದಂತೂ ನಮ್ಮ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಹಬ್ಬಕ್ಕೆ ಬಳೆ ತಂದಿರೋದು ಮಿಕ್ಬಿಟ್ಟಿದೆಯಾ, ಅಥವಾ ನೀವು ಅರ್ಶಿನ ಕುಂಕುಮಕ್ಕೆ ಹೋದಾಗ ಬಳೆ ಕಲೆಕ್ಟ್ ಆಗಿರೋದು ಬಳೆ ತುಂಬ ಇದೆಯಾ, ಈ ಬಳೆಗಳನ್ನು ಹೇಗಿಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ? ವಿಡಿಯೋ ನೋಡ್ತಾ ಹೋಗಿ. ವೇಸ್ಟ್ ಅಂತ ಬಿಸಾಕುವ ಇಂಥ ಬಾಟಲ್ಗಳನ್ನು ಹಾಗೆ ಇಟ್ಕೊಂಡ್ರೆ ಎಷ್ಟೆಲ್ಲ ಯೂಸ್ ನೋಡಿ. ತುಂಬ ಕೆಲಸಕ್ಕೇ ನಮಗೆ ಹೆಲ್ಪ್ ಆಗುತ್ತೆ ಈ ಬಾಟಲ್. ಇಲ್ಲಿ ಸ್ಟವ್ ಮೇಲೆ ಒಂದು ಚಾಕುನ ಬಿಸಿಗಿಟ್ಟಿದ್ದೀನಿ. ಚೆನ್ನಾಗಿ ಚಾಕುನ ಬಿಸಿ ಮಾಡ್ಕೊಂಬಿಡಿ. ನೋಡಿ, ಅದನ್ನು ಬಿಸಿ ಚಾಕುನ ಈ ರೀತಿ ಮೇಲೆ ಒಂದು ಮೇಲೆ ಭಾಗದಲ್ಲಿ ಸ್ವಲ್ಪ ಭಾಗದಲ್ಲಿ ಈ ರೀತಿ ಹಿಡಿದ್ರೆ ಸಾಕಾಗುತ್ತೆ, ನೀಟಾಗಿ ಲೆವೆಲ್ಲಾಗಿ ಕಟ್ಟಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಈ ಬಾಟಲ್ ಪೀಸನ್ನು ನೋಡಿ, ಇವಾಗ ನೀಟಾಗಿ ಕಟ್ಟಾಗಿದೆ. ಈಗ ನಿಮ್ಮ ಹತ್ರ ಇರುವಂತಹ ಬಳೆಯೆಲ್ಲ ತಗೊಳ್ಳಿ, ಎಷ್ಟು ಬಳೆ ಇದೆ ಎಲ್ಲ ತಗೊಳ್ಳಿ. ನಿಮಗೆ ಜಾಸ್ತಿ ಬಳೆ ಏನಾದರೂ ಇತ್ತು ಅಂದರೆ ಎರಡು ಬಾಟಲ್ ಬೇಕಾಗುತ್ತೆ. ನನಗೆ ನನ್ನ ಹತ್ರ ಇರುವಂತಹ ಬಳೆಗೆ ಒಂದು ಬಾಟಲೇ ಸಾಕಾಗುತ್ತೆ. ಎಷ್ಟು ಹತ್ತಿರ ನೀವು ಬಾಕ್ಸಲ್ಲಿ ಬಳೆ ಇಡ್ತೀರಾ ಎಲ್ಲ ಬಳೆ ಒಡೆದೋಗುತ್ತೆ. ಎಷ್ಟೇ ಸೇಫ್ ಮಾಡಿದ್ರೂ ಎಲ್ಲ ಬಳೆಗಳನ್ನು ಒಡೆದೇ ಹೋಗ್ಬಿಡುತ್ತೆ. ಪೂಜೆಗಂತ ತಂದಿರುವ ಬಳೆ ಅಂತೂ ತುಂಬ ಸಪೂರಾಗಿರುತ್ತೆ. ಹಾಗಾಗಿ ಆ ಬಳೆನ ಈ ರೀತಿ ಸೂಕ್ಷ್ಮವಾಗಿ ನಾವು ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಎಲ್ಲ ಬಳೆನೂ ಈ ಬಾಟಲ್ ಒಳಗಡೆ ಹಾಕಿದ್ದೀನಿ. ನೀವು ಹೆಂಗೆ ಇಡಿ, ಒಂದು ಸ್ವಲ್ಪ ಕೂಡ ಒಡೆದೋಗಲ್ಲ, ಬಳೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೀವು ಯಾವಾಗ ಬೇಕು ಅಂತೀರೋ ಆವಾಗ ಬಳೆನ ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಈ ಒಂದು ಐಡಿಯಾ ವರ್ಕ್ ಆಗುತ್ತೆ. ನಮ್ಮ ಗೃಹಿಣಿಯರಿಗಂತೂ ಈ ಒಂದು ಟಿಪ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮನೇಲಿ ಬಳೆಗಳೇನಾದರೂ ಜಾಸ್ತಿ ಇತ್ತಂದರೆ ಈ ಐಡಿಯಾವನ್ನು ಮಾಡಿ. ನೀವು ಎಲ್ಲಾದರೂ ಮೇಲ್ಗಡೆ ಇಟ್ಟಿರ್ಬೋದು, ಬಾಕ್ಸ್ ಒಳಗಡೆ ಇಟ್ಟಿರ್ಬೋದು, ಹೇಗೆ ಇಟ್ಟರೂ ಕೂಡ ಬಳೆಗಳಲ್ಲೂ ಒಂದು ಕೂಡ ಒಡೆಯೋದಿಲ್ಲ. ನಿಮಗೇನಾದರೂ ಬಳೆ ಜಾಸ್ತಿ ಇತ್ತು ಅಂದರೆ ಒಂದೆರಡು ಬಾಟಲನ್ನು ತೊಗೊಳ್ಬೋದು. ಈ ರೀತಿ ಮೇಲ್ಭಾಗವನ್ನು ಕ್ಲೋಸ್ ಮಾಡಿ. ತೆಳುವಾಗಿರುವ ಬಾಟಲ್ ತೊಗೊಂಡ್ರೆ ಮೇಲ್ಭಾಗ ಈ ರೀತಿ ಕ್ಲೋಸ್ ಆಗೋದಿಲ್ಲ, ಓಪನ್ ಆಗಿಬಿಡುತ್ತೆ. ದಪ್ಪ ಬಾಟಲ್ ತೊಗೊಂಡ್ರೆ ನೀಟಾಗಿ ಕ್ಲೋಸ್ ಆಗುತ್ತೆ. ನಾನು ತೆಳು ಬಾಟಲ್ ತೊಗೊಂಡಿದ್ದೀನಿ, ನೀಟಾಗಿ ಕ್ಲೋಸ್ ಆಗಿಲ್ಲ. ಅದಕ್ಕೆ ಕ್ಲೋಸ್ ಆಗಿಲ್ಲ ಅಂತ ನಾನು ಗಮ್ ಟೇಪ್ ತೊಗೊಂಡಿದ್ದೀನಿ. ಗಮ್ ಟೇಪನ್ನು ಈ ರೀತಿ ಸುತ್ತಬಿಡಿ. ನೀವು ಯಾವಾಗ ಬಳೆ ತೊಗೊಳ್ಬೇಕು ಅಂತೀರ ಆವಾಗ ಗಮ್ ಟೇಪನ್ನು ತೆಗೆದು ನಂತರ ನೀವು ಬಳೆನ ತೊಗೊಳ್ಬೋದು. ಗಮ್ ಟೇಪನ್ನು ಈ ರೀತಿ ನೀಟಾಗಿ ಸುತ್ತಬಿಡಿ. ನೋಡಿ, ಈ ರೀತಿ ರೋಲ್ ಮಾಡಿಟ್ಕೊಂಡು ಎಲ್ಲಿ ಓಪನ್ ಆಗಿರುತ್ತೋ ಆ ಜಾಗದಲ್ಲಿ ಗಮ್ ಟೇಪನ್ನು ಈ ರೀತಿ ಸುತ್ತಬಿಟ್ರೆ ನೀವು ಯಾವ ಜಾಗದಲ್ಲಿ ಯಾವ ಬಾಕ್ಸಲ್ಲಿ ಹಾಕಿದರೂ ಕೂಡ ಈ ಬಳೆಗಳು ಒಂದು ಕೂಡ ಒಡೆಯೋದಿಲ್ಲ. ಈಗ ನೋಡಿ, ಒಂದು ರೂಪಾಯಿ ದುಡ್ಡು ಖರ್ಚು ಮಾಡದೆ ಬಳೆ ಬಾಕ್ಸ್ ರೆಡಿ ಆಯಿತು. ತುಂಬ ಸೇಫಾಗಿರುತ್ತೆ. ಗೃಹಿಣಿಯರೇ, ಈ ಟಿಪ್ ಅಂತೂ ನಿಮಗೆ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.